Hello friends, welcome to my YouTube channel. ಇವತ್ತಿನ ಸ್ಪೆಷಲ್ಲು ಬೂತಾಯಿ ಮೀನಿನ ರವಾ ಫ್ರೈಯು. ಕ್ಲೀನಾಗಿ ತೊಳೆದುಕೊಂಡು ಬೂತಾಯಿ ಮೀನು ರೆಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಬೆಳ್ಳುಳ್ಳಿ ಗಡ್ಡೆ ತೆಗೆದುಕೊಂಡಿದ್ದೀನಿ, ಮೂರು ಪೀಸು ಶುಂಠಿ ತೆಗೆದುಕೊಂಡಿದ್ದೀನಿ, ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದ ಒಂದು ಹುಣಸೆ ಹಣ್ಣು ತೆಗೆದುಕೊಂಡಿದ್ದೀನಿ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಕರಿಬೇವು ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಒಂದು ಎರಡು ಸ್ಪೂನ್ ತೆಗೆದುಕೊಳ್ತಾ ಇದ್ದೀನಿ. ಖಾರ ಮತ್ತು ಹುಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಫಿಶ್ ಫ್ರೈಗೆ. ಹಾಗೆ ಕೊತ್ತಂಬರಿ ಪುಡಿಯನ್ನು ತೆಗೆದುಕೊಂಡಿದ್ದೀನಿ ಒಂದು ಸ್ಪೂನು, ಹಾಗೆ ಉಪ್ಪು ತೆಗೆದುಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ತಾಯಿದ್ದೀವಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು, ಚೆನ್ನಾಗಿ ಗ್ರೈಂಡ್ ಆಗಬೇಕು. ಆಮೇಲೆ ಈಗ ಮಸಾಲ ರೆಡಿಯಾಗಿದೆ. ಈ ಮಸಾಲಕ್ಕೆ ಮೀನಿನ ಫಿಶನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೇಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ ಮಿಶ್ ಫಿಶ್ಗಳನ್ನು ಹಾಕಿ, ಎಲ್ಲ ಮೀನುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಒಳ್ಳೆ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕಾಗತ್ತೆ ಮೀನು. ಫ್ರಿಜ್ ಒಂದು ಅರ್ಧ ಗಂಟೆ ಆಗಿದೆ. ಈಗ ಅರ್ಧ ಗಂಟೆ ನಂತರ ಈಗ ತೆಗಿತಾ ಇದ್ದೀವಿ. ಈಗ ಸ್ಟೋವ್ ಹಚ್ಚಿದ್ದೀವಿ, ತವಾ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಫುಲ್ ಬಿಸಿ ಆಗಬೇಕು. ಬಿಸಿಯಾಗಿದೆ ಇವಾಗ. ಇವಾಗ ಮೀನನ್ನು ರವಾದಲ್ಲಿ ಒಂದು ಫುಲ್ ಕೋಟ್ ಬರೋ ಹಾಗೆ ತಿರುಗಿಸಿ ಈಗ ತವಾದ ಮೇಲೆ ಹಾಕ್ತಾಯಿದ್ದೀವಿ. ಚೆನ್ನಾಗಿ ತಿರುಗಬೇಕು, ಎರಡು ಸೈಡು ಚೆನ್ನಾಗಿ ಕೋಟ್ ಆಗಬೇಕು, ಈ ರವಾ ಕೋಟ್ ಆಗಬೇಕು. ಹಲೋ ಫ್ರೆಂಡ್ಸ್, ಇನ್ನೂ ಹೆಚ್ಚು ವೀಡಿಯೋಗಳು ಮಾಡಲಿಕ್ಕೆ ಇದು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ಇನ್ನೂ ಹೆಚ್ಚು ವೀಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಇದು ಈ ಥರ ಕಡಿಮೆ ಫ್ಲೇಮ್ ಇಟ್ಕೊಂಡು ಒಂದು ಎರಡರಿಂದ ಮೂರು ಬಾರಿ ಈ ಥರ ತಿರುವು ಹಾಕಬೇಕು. ಚೆನ್ನಾಗಿ ಬಾಯ್ಲ್ ಆಗಬೇಕು. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ನೀವು ಮಾಡಿ ಟೇಸ್ಟನ್ನು ನೋಡಿ ಹೇಳಿ ಹೇಗೆ ಅಂತ. ಈಗ ಸರ್ವ್ ಮಾಡ್ತಾಯಿದ್ವಿ, ಟೇಸ್ಟ್ ಮಾಡ್ತೀವಿ. Thank you. ನೀವು ನಿಮ್ಮ ಸಪೋರ್ಟು ಬೇಕಾಗತ್ತೆ ಇನ್ನೂ. Thank you, thank you very much. Support ಮಾಡಿ.